ಎಲ್ರಿಗೂ ಬೆಳಗಿನ ಶುಭೋದಯ, Good morning, welcome to Ambika Santosh kutumba blogs. ಬರುತ್ತೆ ಬ್ಲಾಗ್ನಾಗ ಏನೇನಾಗ್ತದ, ಏನು ಏನು ಸುದ್ದಿ ಅಂತ ನೋಡಾಕತ್ತೆ ಅಂದ್ರೆ ಭಾಳ ಸ್ಪೆಷಲ್ ಆದ ಬ್ಲಾಗ್ ಅದ ನೋಡ್ರಿ ಇದು. ನಮಗೋಸ್ಕರ, ಚಿಕ್ಕು ಮಿಕ್ಕುಗೋಸ್ಕರ, ನನಗೋಸ್ಕರ, ಸಂತೋಷ್ಗೋಸ್ಕರ. ತೋ ಇವತ್ತು ಸಂತೋಷ್ ಅವ್ರದ್ದು ಏನದ ರೀ ಅಂದ್ರೆ ಬರ್ತ್ಡೇ ಅದ ರೀ. ಇನ್ನೊಂದ್ಸಲ ಸಂತೋಷ್ ಹ್ಯಾಪಿ ಬರ್ಡೇ. ಯಾಕಂದ್ರೆ ವಿಡಿಯೋ ಅವನು ನೋಡ್ತಾನ. ತೋ ಈಗ ಅವನಿಗೋಸ್ಕರ ನೀರು ಗರಂ ಮಾಡಿ ಕಿಟ್ಟೇನೆ. ಏನೋ ಮನ್ಕೊಂಡ ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಅಲ್ಲಕತ್ತಾನ. ಇರ್ಬಿಟ್ರಿ, ಬರ್ಡೇ ಬಾಯ್ ಅದ ಅನ್ಕೆಸೆ ನಾನು ಸ್ವಲ್ಪ ಇದು ಇದೊಂದು ದಿನ ಡಿಸ್ಕೌಂಟ್ ಅಂತಾರಲ್ಲ ಹಂಗ್ರಿ. ಸೊ ಈಗ ಚಹಾ ಮಾಡಿ ಇಟ್ಟೀನಿ ರೀ. ಪ್ಲಸ್ ನನ್ನ ಸಲುವಾಗಿ ನಾನು ನೀರನ್ನು ಗರಂ ಮಾಡ್ಕೊಂಡಿನಿ. ನಾನು ನೀರದು ಕುಡಿತೀನಿ. ಹೊರಗಿನ ವಾತಾವರಣ ಹೆಂಗಾಗ್ಯದ ನಾನು ನಿಮಗೆ ಒಂದು ಸ್ವಲ್ಪ ನಿಂದರ್ರಿ ತೋರಿಸ್ತೀನಿ. ಸಣ್ಣವರಿದ್ದಾಗ ಹಾಡ ಹಾಡ್ತೀರಿ, ಮಳಿ ಬಾರೋ ಮಲ್ಲಯ್ಯ ಗುಡಿ ಕಟ್ಟು ನಿಂಗಯ್ಯ. ಹಂಗೆ ಆಗಿಬಿಟ್ಟದ ನೋಡಿ ಡೆಲ್ಲಿದಾಗಿನ ಮಳಿ. ರಾತ್ರಿ ಬೆಳಗನ ವಾಪಸ್ಸು ಮತ್ತೆ ಮಳೆ ಹೊಡೆದ. ಮಳಿ ಏನು ಹೊಡ್ತಿ ಮಾರ್, ಮಳಿ ಏನು ಈ ಕಡೆಯಿಂದ ಇಲ್ಲ ನೋಡ್ರಿ ಇದು ಮಳಿ. ಈಕಿ ಕಸದ ಕಂಟಿ ಬಂದಾಳ ನೋಡ್ರಿ. ನಾನು ನೋಡ್ರಿ ಈಗ ಚಾ ಮತ್ತಂದ್ರೆ ರಸ, ಬಿಸ್ಕಿಟ ಮತ್ತು ನನಗೆ ಸಲುವಾಗಿ ನೀರು ತೊಗೊಂಬಂದೀನಿ. Good morning.
Good morning ಎಲ್ಲರಿಗೂ, ಬೆಳಗಿನ ಶುಭೋದಯ. Welcome to Ambika Santosh kutumba blogs. ಬನ್ನಿ ಚಾ ಕುಡೋಣ. ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಪಪ್ಪದ ಬರ್ಡೇ ಅದ. ಪಪ್ಪ, ಹ್ಯಾಪಿ ಬರ್ಡೇ.
ಇಲ್ಲೇ ನಾನು ಮುಂದೆ.
ಹ್ಯಾಪಿ ಬರ್ಡೇ ಪಪ್ಪ.
Thank you Santosh.
Happy birthday ಪಾಪ.
Happy birthday to you, happy birthday to you, happy birthday to you Santosh, happy birthday to you. So ಹುಟ್ಟುಹಬ್ಬದ ಶುಭಾಶಯಗಳು. ನೂರಾರು ಕಾಲ ಸುಖವಾಗಿ ಬಾಳುವ ದೇವರು ನಿನಗೆ ಆಯುಷು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಹೇಳ್ಕೊತೀವಿ. ಬ್ಲಾಗಿಗೆ ಸ್ಟಾರ್ಟ್ ಮಾಡಾಮಿ, ಹೌದಿಲ್ಲ ಮಾಮ? ನಿಂಗೂ ಪಪ್ಪಿ ಕೊಡ್ತೀನಿ ಮ, ಶಟ್ಕೋಂಗಲ್ಲ. ಯಾಕಂದ್ರೆ ಇವ ಭಾಳ ಶಟ್ಕೋತಾನ್ರಿ. ಒಂದಿಷ್ಟು ಶಟ್ಕೋದು. ಅವನಿಗೆ ಪಪ್ಪಿ ಕೊಟ್ಟು ನನಗೆ ಯಾಕೆ ಕೊಡ್ಲಿಲ್ಲ? ಅವನಿಗೆ ಜಾಸ್ತಿ ಪ್ರೀತಿ ಮಾಡ್ತೀನಿ, ನನಗೆ ಜಾಸ್ತಿ ಪ್ರೀತಿ ಮಾಡಲ್ಲ ಭಾಳ ಅಂತ. ಅವನಿಗೆ ಸಂತೋಷ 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 ಅಂತ ಎಟ್ ಪ್ರೀತಿ ಮಾಡಿ ಸಣ್ಣವಿದ್ದಾಗ ಭಾಳ ಹೇಳ್ತಿದ್ದ, ನನಗೆ ಪ್ರೀತಿ ಮಾಡಿ ನಾ ಸಂತೋಷ ಇದ್ದೀನಿ ಅಂತಿದ್ದ. ಸೊ ಈಗ ಅವರಿಬ್ಬರು ಅಪ್ಪ ಮಕ್ಳಿಗೆ ಚಾ ಕೊಟ್ಟೆನಿ. ನಾ ಅಂದ್ರೆ ಗರಂ ಗರಂ ನೀರು ಕುಡ್ಲಿಕತ್ತೀನಿ. ಆಸ್ it is ಇವ್ ಸಂತೋಷ್ ಸ್ವಲ್ಪ ಲೇಟಾಗಿ ಹೋಗ್ಲಕತ್ತಾನ ಆಫೀಸಿಗೆ. ಸೊ ಈಗ ಈ ಫಸ್ಟ್ ಈ ಸಾಬ ಕೊಟ್ಟು ಕಳ್ಸ್ಲತ್ತೀನಿ. ಓಕೆ ಮಾಮ, ನೀ ಚಾ ರಸ್ ತಿನ್ಕಿಸಿ ಓದ್ಕೋತ ಕುಂದ್ರು. ನಾ ಫಟಾಫಟ್ ನಿಂಗೋಸ್ಕರ ಏನು ಮಾಡ್ತೀನಿ ಅಂದ್ರೆ ಸಂತೋಷ್ ಅವ್ರ ಫೇವ್ರೇಟ್ ಏನದ ಚಿಕ್ಕು?
ಸುಸ್ಲಾ.
ಸುಸ್ಲಾ as it is. So ಫಟಾಫಟ್ ಮಾಡ್ಕೊಂಡ್ ಬರ್ತೀನಿ ರೀ ಈಗ ನಾ. ನೋಡ್ರಿ, ನಾ ಸುಸ್ಲಾ ಮಾಡೋ ಸಲುವಾಗಿ ಏನೇನು ತೊಗೊಂಡಿನಿ ಅಂತಂದ್ರೆ ನೋಡ್ರಿ, ಮೆಣ್ಸಿಕಾಯಿ, ಉಳ್ಳಾಗಡ್ಡಿ, ಶೇಂಗಾ ಮತ್ತಂದ್ರೆ ಟಮಾಟ ತೊಗೊಂಡಿನಿ, ಕೊತ್ತಂಬರಿ ತೊಗೊಂಡಿನಿ, ಸಾಸ್ವಿ, ಜೀರಿಗೆ, ಕರಿಬೇವು ತೊಗೊಂಡಿನಿ, ಪುಟಾಣಿ ಹಿಂಡಿ ತೊಗೊಂಡಿನಿ. ಪ್ಲಸ್ ಅಂದ್ರೆ ನಾನು ಅಳದ್ ತೊಗೊಂಡೇನಿ. ಈಗ ಕಡಾಯಿನೂ ಗರಂ ಮಾಡ್ಕೊಂಡಿನಿ. ಈಗ ಜಲ್ದಿ ಜಲ್ದಿನ ಏನು ಮಾಡ್ತೀನಿ ಅಂದ್ರೆ ಅಳದ್ ಇದು ಸುಸ್ಲಾ ಮಾಡ್ಕೋತೀನಿ ನೋಡ್ರಿ. ಭಾಳಷ್ಟು ಸಲ ತೋರಿಸ್ತೀನಿ, ಏನು 20 ಸಲ ತೋರಿಸ್ಬೇಕಂತ ಈಗ ತೋರ್ಸಲಾಗಿನಿ. ಫಸ್ಟ್ ಮಾಡ್ಕೋತೀನಿ ರೀ ಈಗ ನಾ. ನೀರ್ನು ಬಂದು ನೋಡ್ರಿ. ಈಗ ಸುಸ್ಲಾ ಈಗ ಆಗ್ಯದ ರೆಡಿ. ಬರೆಲ್ಲರು ನಾಷ್ಟಕ್ಕ. ನೋಡ್ರಿ, ಈಗ ಸಂತೋಷ ಸ್ನಾನ ಅದು ಎಲ್ಲ ಆಗ್ಯದ. ದೇವ್ರಿಗೆ ನಮಸ್ಕಾರ ಮಾಡಕತ್ತಾರ ನೋಡ್ರಿ ಅವರು.
ಚಿಕ್ಕುನ್ ಟಿಫಿನ್ ರೆಡಿ ಆಗ್ಯದ ಈಗ. ಅವ್ನ ಸಲುವಾಗಿ ಸುಸ್ಲ ಕಟ್ಟಿನಿ, ಮತ್ತಂದ್ರೆ ಇವೆರಡು ಹೋಳ್ಗೆ ಒಯ್ತೀನಿ ಅಲ್ಲಕತ್ತಾನು, ಅದಕ್ಕೆ ತುಪ್ಪನೂ ಹಚ್ಚಿ ನೋಡ್ರಿ ಚಂದನತ್ತ. ಈಗ ಇದು ಈಗ ಹೋಳ್ಗೆ ಒಂದು ಟಿಫಿನ್ನಾಗ ಹಾಕಿ ಕಟ್ತೀನಿ ಅವ್ನಿಗೆ. ಚಿಕ್ಕಣ್ಣನ ಟಿಫಿನ್ ಈಗ ರೆಡಿ ಆಯ್ತು ನೋಡ್ರಿ. ಇದು ಚಂದ ವರ್ಸ್ ಕಟ್ತೀನಿ ಇದಕ್ಕೆ. ನೋಡ್ರಿ ಈಗ ಚಿಕ್ಕಣ್ಣನು ಟಿಫಿನ್ ಇಟ್ಕೊಂಡ್ಬಿಟ್ಟು ಈಗ ಸ್ಕೂಲಿಗೆ ಹೊಂಟಾನ. ಬಾಯ್ ಮಮ್ಮ, ಚಂದ ಓದ್ ನೋಡೇನ್. ಹುಚ್ಚುಚ್ಚು ಮಾಡ್ಬೇಡ, ಚಾವ್ ಚಾವ್ ಮಾಡ್ಬೇಡ. ಚಲೋ ಟೈಮ್ ಆಗ್ಯದ, 5 ನಿಮಿಷನ ಬರ್ತಾನೆ ವ್ಯಾನ್ ನಾವು ತೆಳಗ. ಹ್ಞೂ, 7 बज के 20 मिनट हो गया, 7:25. ನೋಡಾಗ ಟೈಮ್ 7:25. ಒಂದು ಸೈಡಾಗ ಹೋಗೇನ್, ಬಾಯ್. ಇದು ನೋಡ್ರಿ ಈಗ ಸಂತೋಷ್ ಅವ್ರ ಟಿಫಿನ್ ಅದ ನೋಡ್ರಿ. ಅವರು ರೆಡಿ ಆಗ್ಲಕತ್ತಾರ ಈಗ ಆಫೀಸ್ಗೆ ಹೋಗ್ಲಕ್ಕ. ದೇವ್ರಿಗೆ ನಮಸ್ಕಾರ ಎಲ್ಲ ಮಾಡ್ಯಾನ, ಈಗ ಅವನು ರೆಡಿ ಆಗ್ಲಕತ್ತಾನ. Happy birthday Shri, happy birthday Shri, happy birthday Shri, happy birthday Shri.
Okay, thank you, thank you.
ನೋಡಿ ಈಗ ಸಂತೋಷ್ ಅವ್ರು ರೆಡಿ ಆಗ್ಯಾರ, ಆಫೀಸ್ ಹೊಂಟಾರ. ಸೊ ನಿನಗೆ ದೇವ್ರು ಒಳ್ಳೇದು ಮಾಡಲಿ, ಆಯುಷ್ ಆರೋಗ್ಯ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡಲಿ. And once again happy birthday.
Thank you, thank you, thank you.
Happy birthday.
Thank you, thank you.
ಯಾರ್ಯಾರು ವಿಶ್ ಮಾಡ್ಯಾರ ಎಲ್ಲರಿಗೂ thank you ಹೇಳಿ, ನಿಮ್ಮ ಅಕ್ಕ ತಂಗಿದವ್ರಿಗೆ.
ಯಾರು ವಿಶ್ ಮಾಡ್ರಿ ಎಲ್ರಿಗೂ thank you so much. ಹಿಂಗೆ ಪ್ರೀತಿ ಅಭಿಮಾನ ತೋರಿಸ್ರಿ.
Ambika Santosh kutumba.
Ambika Santosh ಕುಟುಂಬಕ್ಕೆ. Thank you.
Birthday ಬಾಯ್ಗ favourite ಸುಸಲ ಮಾಡಿ, ಫೇವ್ರೇಟ್ ಹೋಳ್ಗಿ ಮಾಡಿ, ಅದೆಲ್ಲ ಬಿಟ್ಟು ಚಾ ಬಳಕೆ ತಿಂತಾನ ನೋಡ್ರಿ.
ಸಂಜೆ ಹಂಗೆ ಮಟನ್ ಮಾಡ್ಕೊಡ್ತೀನಿ.
ಯವ್ವ, ಇನ್ನೊಂದು ಹೇಳು.
ಸಂಜೆ ಮಟನ್ ಮಾಡ್ತೀನಿ.
ಎಟ್ರ ಬದ್ಮಾಶ್ ಅದ ನೋಡ್ರಿ. ನಿಂಗೆ ಮಟನ್ ಮಾಡಬೇಕು, ಅದಿಲ್ಲ ಅಂದ್ರೆ ನಡೆಯಲ್ಲ. ನೋಡ್ರಿ ಈಗ ಹೆಂಗೆ ಹೇಳ್ತಾನೆ ನೋಡ್ರಿ. ಚಲೋ, ಒಂದು ಸೈಡಿಂದ ತಗೋ, ಒಂದು ಸೈಡಿಂದ ಬಾ, ಜಲ್ದಿ ಬಾ, ಚೌ ಚೌ ಮಾಡಬೇಡ, ಹೇಳಿದ ಮಾತೆಲ್ಲ ಕೇಳು. ಓಕೆ, ಬಾಯ್.
ಬಾಯ್.
ಈಗ ಮಿಕ್ಕಣ್ಣನು ಟಿಫಿನ್ ರೆಡಿ ಆಗ್ಯದ. ಅವನಿಗೂ ಎರಡು ಶೇಂಗಾ ಹೋಳ್ಗೆ ಕಟ್ಟೀನಿ, ಸುಸ್ಲಾ ಕಟ್ಟೀನಿ, ಮತ್ತು ಇಬ್ಬರ ಸಲುವಾಗಿ ಚಾ ಸೋಸ್ಕೊಂಡಿನಿ, ರಸ ಮತ್ತು ಬಿಸ್ಕಿಟ್ನು ತೊಗೊಂಡಿನಿ. ನನಗೋಸ್ಕರ ಸ್ವಲ್ಪ ಅಂದ್ರೆ ಸುಸ್ಲಾ ಅದ, ಮತ್ತೊಂದು ಇಷ್ಟು ಹೋಳಿಗೆ ಅದು ಹರ್ದಿತ್ತಲ್ರಿ, ಅದು ಇರ್ಲಾಕ್ ಬಿಡು, ಮಕ್ಳಿಗೆ ಏನು ಕಟ್ಬೇಕು, ನಾನೇ ತಿನ್ಬೇಕಂತ ಬಿಟ್ಟೀನಿ. ಸೊ ಇಷ್ಟ ಅದ ನೋಡ್ರಿ ಇವತ್ತಿಂದ ಈಗ ನಾಷ್ಟ. ಈಗ ನಮ್ಮ ಮಿಕ್ಕುನಿ ಎದ್ದು ಚಂದನತ್ತ ಸ್ನಾನ ಎಲ್ಲ ಮುಗಿಸ್ಕೊಂಡು ರೆಡಿ ಆಗ್ಯಾನ, ಕ್ಯೂಟಿ ಪಾಯ್ ಆಗ್ಯಾನ. ಇಲ್ಲ ಮಮ್ಮ, ಗುಡ್ ಮಾರ್ನಿಂಗ್.
ಶುಭೋದಯ, ಗುಡ್ ಮಾರ್ನಿಂಗ್. Ambika Santosh kutumba vlogs coming. ಮತ್ತು ವಾಪಸಿ ಹ್ಯಾಪಿ ಬರ್ಡೇ ಪಪ್ಪ.
Happy birthday. ಬರ್ರಿ ಚಾ ಕುಡಿಯಾಮೀಗ. ಚಾ ತೊಗೊಂಡು ಕೂತೀನಿ ನೋಡ್ರಿ, ಬರ್ರಿ. ಬಟ್ಟೆ ಅದು ನೆನಿಟ್ಟಿನ, ಬಟ್ಟೆ ಒಗಿತೀನಿ ರೀ. ಧನ್ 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 ನಾವು ಒಂದು ಬಕೆಟ್ ಬಟ್ಟೆ ಇವ, ಸರ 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 ಬಟ್ಟೆ ಒಗೆದು ಬಿಡ್ತೀನ. ಚಲೋ, ನೀ ಕುಡಿ, ಚಾ ಕುಡಿ. ಫಸ್ಟ್ ಇಬ್ರು ಚಾ ಕುಡಿತೀವಿ. ನಾವು ಹೋದ್ಬಾಕ ಬಟ್ಟೆ ಒಗೆದು ಕಸ ಗುಡ್ಸಿ ಆಮೇಲೆ ಮನೆ ಒರೆಸ್ಕೊಂಡು ಸ್ನಾನ ಆಮ್ಯಾಗೆಲ್ಲ ಕೆಲಸ ಮಾಡ್ಕೋತೀನಿ. ಓಕೆ, ಚಲೋ ಮಾಡಿ ಕುಡಿ, ಕುಡಿ, ಚಾ ಕುಡಿ, ಟೈಮ್ ಅಲ್ಲ. ಮಿಕ್ಕು ಈಗ ರೆಡಿ ಅಲ್ಲತ್ತನ್ ಸ್ಕೂಲಿಗೆ ಹೋಗ್ಲಕ್ಕ. ಇಲ್ಲ ಮಮ್ಮ?
ಆಯ್ತು, ಈಗ ನಮ್ಮ ಇಕ್ಕೋಣ ಹೊಂಟ ನೋಡಿ. ಬಾಯ್ ಮಮ್ಮ, ಚಂದ ಓದು, ಚೌ ಚೌ ಮಾಡಬೇಡಿ ಅಂತ ಹೇಳ್ತೀನಿ. ಬಾಯ್. ನೋಡಿ, ಬಟ್ಟೆ ಒಣಗ್ಸೋ ಕಾರ್ಯಕ್ರಮನೂ ಮುಗೀತು, ಒಗೆ ಕಾರ್ಯಕ್ರಮನೂ ಮುಗೀತು. ಇಲ್ಲಿ ನಿಂತು, ಇಲ್ಲಿ ನಿಂತು, ಇಲ್ಲಿ ನಿಂತ ಫುಲ್ ಕಲ್ಲೆಲ್ಲ ಒಣಗ್ಸೀನಿ ನೋಡ್ರಿ. ನಾ ಈಗ ಇಷ್ಟು ಬಟ್ಟೆಗೆ ಒಣಗ್ಸೀನಿ. ಈಗ ಹೋಗ್ಕೇಸಿನ ಕಸ ಗುಡಿಸಿ, ಚಂದನತ ಮನೆ ಒರೆಸಿ, ಸ್ನಾನ ಮುಗಿಸ್ಕೊಂಡು ಪೂಜಾ ಮಾಡಿ, ಮತ್ತು ಆಮ್ಯಾಗ ನಾಷ್ಟ ಗಿಷ್ಟ ಮಾಡ್ಕೊತೀನಿ ನೋಡ್ರಿ ನಾ.
ಇಲ್ಲಿ ನೋಡ್ರಿ ಗಾಯ್ಸ್, ಇಲ್ಲಿ ಮಮ್ಮಿ ಬಾಂಡ ತಿಕ್ಲತ್ತಾಳ, ಯಾಕಂದ್ರ ಮಳಿ ಹೊಂಟೈತಿ ಹೊರಗ.
ಕಲ್ಲ ಹೊರಗೆ ಮೌಸಮ್ ನೋಡಗ.
ಎಷ್ಟು ಮಾಡ ಮಾಡ ಆಗದ ನೋಡ್ರಿ. ಅಲ್ಲಿ ಮ್ಯಾಲ ನೋಡ್ರಿ, ಮ್ಯಾಲ.
ಮಳಿ ಮಾತ್ರ ಧಮಾಕದ ಹೊಡ್ಯಂಗ ಅನ್ಕೂಲತ್ತದ. ಇನ್ನ ಚಿಟಿ ಚಿಟಿ ಚಿಟಿನೇ ನಡ್ದದ ಮಳಿ.
ಅಲ್ಲಿ ನೋಡ್ರಿ ಗಾಯ್ಸ್, ಚಿಟಿ ಚಿಟಿ.
ಅದಕ್ಕೆ ನಿಂತೀವಿ ನಾವು ಸುಮ್ಮ, ಮತ್ತೆ ಎಲ್ಲಿ ಮನೆ ಮಳ್ಯಾಗ ಸಿಗ್ಬಿಳಮ್ ಅಂತ ಕೇಸಿನ. ನೋಡಮ್ ಯಾವಾಗ ನಿಂದಿರ್ತದ.
ಅಲ್ಲಿ ಏನ ಕಸ ಓಡಿಸ್ಲಕತ್ತೀನಿ.
ಅಲ್ಲಿ ನೋಡಗ. ಅವಾಜ್ ಅವಾಜ್ ಕೇಳಿಸ್ಲತ್ತದ ಗಡಗಡ.
ಏನೋ. ಇಲ್ಲ, ಹಾ ಹಾ, ಕೊಡಿಸ್ತು. ಎಷ್ಟು ಧಮಾಕೆದಾರ ಬರ್ತದೆ ಮಮ್ಮಿ ಇವತ್ತು ಮಳಿ.
ನೋಡಿ, ನಾ ಈಗ ಉಳ್ಳಾಗಡ್ಡಿ ಟಮಾಟೆ ಎರಡು ಹುಳ್ಕೊಂಡಿನಿ ಈಗ ಚಂದನತ್ತ. ಈಗ ಫ್ರಿಜ್ನಾಗ ತೆಗೆದು ಇಟ್ಬಿಡ್ತೀನಿ ರೀ ಇದಕ್ಕೆ. ಓ, ಇದೇನಿದು?
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ಬಟ್ಟೆ ಒಣಗ್ಸ್ಲತ್ತಾಳ.
ಇನ್ನಾಗಳ ಎಷ್ಟು ಮಳಿ ಹೊಂಟಿತ್ತು ನೋಡ್ರಿ. ಈಗ ಚಿಕ್ಕುನು ಬಂದನ, ಈಗ ಚಂದನದ ಮೈಗೆ ತಗೊಂಡ್ರೆ ರೆಡಿ ಆಗಾನ. ಚಿಕ್ಕಿ ಮಳಿ ಹೊಂಟಿತ್ತಲ್ಲ, ಎಲ್ಲಿತ್ತಪ್ಪ? ಈಗ ನೋಡ್ರಿ, ಮತ್ತೆ ಈಗ ಬಿಸಲ್ ಬಂತು ನೋಡ್ರಿ.
ನಾ ಬಂದ್ರೆ ಎಲ್ಲ ಚಂದ ಆಗ್ತದ ಇಲ್ಲ ಮಮ್ಮಿ?
ನೋಡ್ರಿ, ಈಗ ಊಟಕ್ಕೆ ಆಲೂ ಪಲ್ಯ ಅದ ರೀ, ಆಲೂಗಡ್ಡಿ ಪಲ್ಯ, ಮತ್ತಂದ್ರೆ ಚಪಾತಿ, ಮತ್ತಂದ್ರೆ ರೈಸ್ ಅದ ನೋಡ್ರಿ. ಬರ್ರಿ ಊಟ ಮಾಡಮ್ ಎಲ್ಲರೂ. ಈ ಮಳೆ ಬರೀ ಈಗ ಹಾಯ್ದಾಗ ಫುಲ್ ಗಡ್ಬಡ ಆಲತ್ತ ಇಲ್ಲ ಮಿಕ್ಕು? ನಂಗೂ ಒಂದು ಸ್ವಲ್ಪ ತಲೆ ಅಂದ್ರೆ ತಲೆ ಸಿಡ್ಲಿಗತ್ತದ ನೋಡ್ರಿ. ಯಾಕೋ ಏನೋ ದಿಮಾಗ್ ಖರಾಬ್ ಆಲತ್ತದ ನನಗೆ. ಈಗ ಊಟ ಮಾಡಮ್ ಬರ್ರಿ ಎಲ್ಲರೂ ಕಲ್ತ್ ಕೆಸಿನ. ಈಗ ಅವರಿಬ್ರು ಕಾರ್ಟೂನ್ ಹುಡ್ಕಾಡ್ಲತ್ತಾರ. ಈಗ ನೋಡ್ರಿ, ಇದ್ದಿದ್ದೆಲ್ಲ ಊಟ ಮಾಡಮ್ ಅಂತ ಕೆಸಿನ ಅದೇ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡ್ಬಿಟ್ಟಿನಿ ಎಲ್ಲ. ಯಾಕಂದ್ರೆ ಮತ್ತೆ ಸಂಜಿಗಿನ ಎಲ್ಲ ಮಾಡ್ಬೇಕು, ಅದಕ್ಕೆ ಆಲೂನು ಸ್ವಲ್ಪ ಮಾಡಿಬಿಟ್ಟೆ, ಜಾಸ್ತಿ ಏನು ಮಾಡಲಿಲ್ಲ. ಹಾಗೆ ಹೊಳ್ಕೋತ ಹೊಳ್ಕೋತೆ ಪಾಣೆ ಹೊಡೆದ್ಬಿಟ್ಟ. ಸಂತೋಷನ್ನು ಫೋನ್ ಬಂದಿತ್ತು, ಮಾತಾಡ್ಕೋತ ಕುಂತು. ಜಲ್ದಿ ಬಾರೋ ಅಂತಂದ್ರೆ ಲೇಟ್ ಆಗ್ತದ ಅಂತಲ್ಲ ತಂದು ಸಂತೋಷ ಬರ್ಲಕ್ಕ ಮನೆಗೆ, ಯಾಕಂದ್ರೆ ಅವ್ರು ಸಾರಿ ಪೂರ ಕೆಲಸ ಮಾಡಿ ಹೋಗ್ಬೇಕಂತಲ್ಲತ್ತಾರತ್ತ. ತಲೆನೇ ಔಟ್ ಔಟ್ ಆಗ್ಲಕತ್ತದ ನೋಡ್ರಿ ನಂದು. ಸೊ ನೋಡಮ್ ಇನ್ನ ಏನೇನು ಆಗ್ತದ, ಏನೇನು ಸುದ್ದಿ ಅಂತ ಕೆಸಿನ. ಈಗ ರೀ ಆಲೂಗಡ್ಡಿ ಪಲ್ಯ, ಚಪಾತಿ ಮತ್ತಂದ್ರೆ ರೈಸ್ ಅದ ರೀ. ಬರೀ ಎಲ್ಲರೂ ಕಲ್ತ್ ಕೆಸಿಂದ್ರ ಊಟ ಮಾಡಮಂತ. ನೋಡ್ರಿ, ನಮ್ಮ ಇಕ್ಕಣ ನೋಡ್ರಿ ಟ್ಯೂಷನ್ ಹೋಲತನ. ಚಿಕ್ಕು ಅಂದ್ರೆ ಅವ್ರ ಫ್ರೆಂಡ್ ಮನೆಗೆ ಹೋಗ್ಯಾನ, ಪ್ರಾಜೆಕ್ಟ್ ಮಾಡೋದದ ಅಂತ. ಬಾಯ್ ಮಮ್ಮ, ಒಂದು ಸೈಡ್ ನಿಂತು ಹೋಗು, ಚೌ ಚೌ ಮಾಡಬೇಡ, ಏನು ಹೇಳ್ತೀನಿ. ಹಾಂ, ನೋಡ್ರಿ, ಮಿಕ್ಕು ಟ್ಯೂಷನ್ ಹೋದ್ಬೇಕೀಗ ನಾನು ರೆಡಿಯಾಗಿ ಮಾರ್ಕೆಟಿಗೆ ಹೋಗ್ಲಕತ್ತೀನಿ. ಮೌಸಮ್ ರೀ ಫುಲ್ ಖರಾಬ್ ಅದ, ಮತ್ತು ಬಿಸಿಲ, ಮತ್ತು ಮೌಸಮ್ ಖರಾಬ್ ಆಗೋದು, ಬಿಸಿಲು ಬರೋದು, ಮತ್ತು ಖರಾಬ್ ಆಗೋದು, ಎರಡು ನಡ್ದದ. ಸೊ ಈಗ ನಾ ಜರ ಮಾರ್ಕೆಟಿಗೆ ಹೊಂಟೀನಿ, ಚಿಕನ್ ಅದು ತೊಗೊಂಬರ್ಬೇಕಲ್ಲಕತ್ತೀನಿ ಮಾರ್ಕೆಟಿಗೆ ಹೋಗ್ಕೇಸಿನ. ಮತ್ತು ಇನ್ನು ಆಮ್ಯಾಗ ಲೇಟ್ ಐತಂದ್ರೆ ಬಕ್ಕುಳ ಅಂದ್ರೆ ಬಕ್ಕುಳ ಮಳೆ ಬರ್ಲತ್ತಂದ್ರೆ ಸುಮ್ಮನೆ ಪ್ರಾಬ್ಲಮ್ ಆಗ್ತದ. ಈಗ ಪಟ ಪಟ ಹೋಗ್ಕೇಸಿನ ಚಿಕನ ನನಗೆ ಏನೇನು ಬೇಕು ಸಾಮಾನು ಎಲ್ಲ ತೊಗೊಂಡು ಬರ್ತೀನಿ. 2 ಗಂಟೆ ಟೈಮ್ ಅದ ರೀ, ಯಾಕಂದ್ರೆ ಮತ್ತೆ 7 ಗಂಟೆಗೆ ಅವ್ರು ಟ್ಯೂಷನ್ ಬಿಡ್ತದ. ಈಗ ಬಡ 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 2 ಗಂಟೆದಾಗ ನಾ ಎಲ್ಲ ಮುಗಿಸ್ಕೋಬೇಕು ನೋಡ್ರಿ ಇವೆಲ್ಲ ಕೆಲಸಗಳು. ನಾ ಭೀ ನೋಡ್ರಿ ಈಗ ಚಿಕನ್ ಮಾರ್ಕೆಟ್ ಬಂದ್ಬಿಟ್ಟಿನಿ.
ನಾ ನೋಡ್ರಿ ಮಟನ್ ಮತ್ತಂದ್ರ ಪೇಟಿ ಕಲೇಜ ತಗೋಬೇಕಂತಂದ, ಬಟ್ ಎಲ್ಲ ಶಾಪ್ಗಳು ಬಂದಿದ್ದು ರೀ. ಯಾಕಂದ್ರೆ ಡೆಲ್ಲಿದಾಗ ಈಗ ಶ್ರಾವಣ ಸ್ಟಾರ್ಟ್ ಆಗ್ಲಕತ್ತದಲ್ರಿ, ಹಂಗಂತ ಕೆಸನೆ ಮತ್ತೀಗ ನಾನು 1.5 ಕೆಜಿ ಚಿಕನ್ ತಗೊಂಡ್ ಕೆಸನೆ ಮನಿಗೆ ಬಂದೆ.
ನೋಡ್ರಿ ಈಗ 1.5 ಕೆಜಿ ಚಿಕನ್ ತೊಗೊಂಡಿನಿ, ಎರಡು ಪ್ಯಾಕೆಟ್ ಬ್ರೆಡ್ ತೊಗೊಂಡಿನಿ, ಮತ್ತಂದ್ರೆ ಇನ್ನೊಂದಿಷ್ಟು ತರಕಾರಿ ಟಮಾಟದು ತಗೋದ, ಈಗ ತಗೊಂಡು ಹೋಗ್ತೀನಿ ನೋಡ್ರಿ.
ಡೆಲ್ಲಿದಾಗ ಟಮಾಟ 100, 150 ರೂಪಾಯಿ ಕೆಜಿ ಆಗ್ಯದ ನೋಡ್ರಿ. ನಮ್ಮ ಕಡೆಗೆ ಹೆಂಗೆ ಆಗ್ಯದ ನನಗೆ ಅದು ಭೀ ಹೇಳ್ರಿ ಎಲ್ಲರೂ. ಇಲ್ಲೆಲ್ಲ ತರಕಾರಿ ತಗೊಲತ್ತೀನಿ ನೋಡ್ರಿ ನಾ. ಸೌಂತಿಕಾಯಿ, ಬದ್ನಿಕಾಯಿ, ಮೆಣ್ಸಿಕಾಯಿ, ಏನೇನು ಬೇಕೆಲ್ಲ ತೊಗೊಂಬಂದೀನಿ.
ನಾ ನೋಡ್ರಿ ಈಗ ಮಾರ್ಕೆಟಿಗೆ ಬಂದೀನಿ, ಸಾಮಾನುಗಳು ತಗೊಲತ್ತೀನಿ, ತರಕಾರಿ ಅದು ತಗೊಂಡು ಹೋಲತ್ತೀನಿ ನೋಡ್ರಿ. ನಾ ತರಕಾರಿ ತಗೊಲಕ್ ಬಂದೀನಿ ನೋಡ್ರಿ ನಾ ಇಲ್ಲಿಗ. ನನಗರೆ ಮೀರುತ್ ನೋಡ್ರಿ, ನಾ ಸೀದಾ ಅಲ್ಲಿ ಮನಿ ತನನೇ ಆಟೋ ಮುಗಿಸ್ಕೊಂಡ್ಬಿಟ್ಟಿನಪ್ಪ. ಕಾಲು ಬ್ಯಾನೆ ಅಲತ್ತದ, ಪ್ಲಸ್ ಕೈನೂ ಬ್ಯಾನೆ ಅಲತ್ತದ ನನಗೆ. ಹಂಗಂತ ಕೆಸ ನಡಿ ಅಣ್ಣ, ನಮ್ಮ ಮನಿ ತನನೇ ಬಿಡು, ನೀ ರೊಕ್ಕ ಎಷ್ಟ ತಗೊಂಡ್ ಕರ್ಕೊಂಡು ಹೋಲತ್ತೀನಿ ಅಂತ ನೋಡ್ರಿ ನಮ್ಮ ಮನಿ.
ಎಲ್ಲಕ್ಕಿಂತ ಇಂಪಾರ್ಟೆಂಟ್ ನಾ ಏನು ತಂದಿನ ಅಂದ್ರೆ ನೋಡ್ರಿ, ಸ್ಪೆಷಲ್ ಪರ್ಸನ್ಗೋಸ್ಕರ ಸ್ಪೆಷಲ್ ಆದ ಗಿಫ್ಟ್.
ಏನ್? ಏ, ಇನ್ನೊಂದು ವಾಚ.
ಹೆಂಗದ ಹೇಳ್ರಿ. ಸಂತೋಷಗಂತೂ ಏನೋ ಫೋಟೋ ಗಿಟೋ ತೋರಿಸಿಲ್ಲ ನಿಮಗೆ. ಯಾಕೆ ತೋರಿಸ್ಲತ್ತೀನಿ ಅಂದ್ರೆ ನಾವು ಬರ್ಲಕ್ಕೆ ಲೇಟ್ ಆಗ್ತದಂತ್ರಿ ಮನಿಗೆ. ಮತ್ತು ನಿನ್ನೆ ಹಂಗೆ ರಾತ್ರಿ ಎಷ್ಟಾಗ ಬರ್ತಾರೇನೋ ಗೊತ್ತಿಲ್ಲ, 10:30, 11, 12ಕ್ಕೆ ಎಷ್ಟು ಬರ್ತಾನೇನೋ ಗೊತ್ತಿಲ್ಲ ರೀ ಮನೆಗೆ. ಅದಕ್ಕೆ ಸುಮ್ಮನೆ ನಿಮ್ಗೆ ನಾ ಹೀಗೆ ತೋರಿಸ್ಬಿಡ್ಲಕತ್ತೀನಿ ನೋಡ್ರಿ. ಸಂತೋಷನ ಸಲುವಾಗಿ ಇದು ವಾಚ್ ತೊಗೊಂಡಿನ, ಬರ್ಡೇ ಗಿಫ್ಟ್ ಅಂತ ಕೆಸಿನ.
ಮಮ್ಮಿ, ನಂಗೆ 10 ರೂಪಾಯಿ ಬೇಕು ಬರೇ. ನಂಗೆ ಬರೀ 10 ರೂಪಾಯಿ ಬೇಕು.
ಸರಿ. ಮತ್ತಂದ್ರ ಮಿಕ್ಕುನ್ ಸಲುವಾಗ ಇದು ತೊಗೊಂಡಿನ್ರಿ ಪ್ಯಾಂಟ್. ಒಂದೇ ಪ್ಯಾಂಟ್ ಆಗ್ಯದ್ರಿ ಒಂದ್ ಬರೀ. ಮೊದ್ಲಿನ ಒಂದು ಪ್ಯಾಂಟ್ ಇತ್ತು.
26 ಅದಲ್ಲ? 26, 26 ಅದಲ್ಲ?
26 ಅದ. 26 ಇಲ್ಲ, 30 ಅದ ಇದು.
30 ಬ್ಯಾಡ, ನಾನು 26.
ದೊಡ್ಡದು ಇರ್ಬೇಕು, ನಡೀತದ. ತಗೋ, ಮಿಕ್ಕು ಸಲುವಾಗ ಇದೊಂದು ಪ್ಯಾಂಟ್ ತಗೊಂಬಂದಿ ನೋಡಿ. ಕೌನ್ ಬಲ್ಲೆ ಹೋಗಿದ್ನ, ಬ್ರೆಡ್ ತರ್ಲಕ್ ಹೋಗಿದ್ದಲ್ಲ.
ಯಾ ಪವನ್?
ಪವನ್ ಅಲ್ಲ, ಕೌನ್ ಬಲ್ಲೆ ಅಂದ, ಚಿಕ್ಕನ್ ಬಟ್ಟಿ ತಗೊಂಡ್.
ಅಚ್ಚಾ, ಅಲ್ಲಿ.
ಅವನ ಹೆಸರು ನೀಲ್ಕಮಲ್.
ಹೈಲ್ ಕಮಲ.
ನೀಲ್ಕಮಲ್ ಬಲ್ಲೆ ಹೋಗಿದ್. ಅವ ಇಷ್ಟು ಕಾಸ್ಟ್ಲಿ ಕೊಡ್ತಾನ್ರಿ. ಇದಕ್ಕೆ ಈ ಪ್ಯಾಂಟಿಗೆ ಅವ ಎಷ್ಟು ತೊಗೊಂಡನ್ ಗೊತ್ತದ ರೀ? 300 ರೂಪಾಯಿ ತೊಗೊಂಡ್. 350 ಹೇಳ್ತಿದ್ದ ಅಂದ, ಅಣ್ಣ ನಿನ್ ಬಲೆ ತಗೋತೀನಿ, ಹಿಂಗ್ಯಾಕೆ ಮಾಡಕತ್ತೀನ? ಮತ್ತು 300 ರೂಪಾಯಿ ಗಪ್ಪ ಕೊಟ್ಟ ನೋಡ್ರಿ ನನಗದು.
ಮತ್ತ?
ಒಂದು ಉಪ್ಪಿನ ಪ್ಯಾಕೆಟ್ ತೊಗೊಂಡಿನ್ರಿ. ಮತ್ತಂದ್ರೆ 2 ಕೆಜಿ ಅಕ್ಕಿ ತಂದಿ ನೋಡ್ರಿ. ಈಗಿನ ಸಂತೋಷ ಪಗಾರ ಬಂದಾಗ ಎಲ್ಲ ಮತ್ತಿನ ರಾಷನ್ ತುಂಬಿಸ್ಬೇಕ್ರಿ ಮನ್ಯಾಗ. ಸೊ ಈಗ ನೋಡ್ರಿ, ನಾವು ಒಂದು ಮಿಡಲ್ ಕ್ಲಾಸ್ ಕುಟುಂಬದ ಇದ್ದಿದ್ರದಾಗೆ ಮನುಷ್ಯ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕ್ರಿ. ಹಂಗದ ನೋಡ್ರಿ. ಬಾಸ್ಮತಿ ರೈಸೇ ತಂದೀನಿ ನಾ, ಯಾವಾಗೂ ಉಣ್ತೀವಲ್ರಿ, ಅದೇ ತೊಗೊಂಬಂದಿನಿ. ಬಟ್ 2 ಕೆಜಿ ತಂದೀನಿ, ಖುಲ್ಲ ತೊಗೊಂಬಂದಿನಿ. ನನಗೆ ಯಾರು ಏನಂತಾರೆ ಅದರಲ್ಲಿ ನನಗೆ ಫರಕ್ ಬೀಳಲ್ಲ ನೋಡ್ರಿ. ಈಗ ಅವೇ ಅಕ್ಕಿ ತೊಗೊಂಬಂದೀನಿ ನೋಡ್ರಿ. ಇಲ್ಲಿ 55 ರೂಪಾಯಿ ಕೆಜಿ ಅದ ನೋಡಿ ನಮ್ಮಲ್ಲಿ, ನಮ್ಮ ಊರಾಗ 50 ರೂಪಾಯಿ ಕೆಜಿ ಅದ ನೋಡ್ರಿ. ಮತ್ತಂದ್ರ ಅರ್ಧ ಕಿಲೋ ಪರ್ಮಲ್ ತೊಗೊಂಬಂದಿನಿ. ಮೊನ್ನೆ ಚಿಕ್ಕು ಮಿಕ್ಕು ಭಾಳ ಇಷ್ಟ ಆಗಿತ್ತು, ಪರ್ಮಲ್ ತಂದೀನಿ. ಮತ್ತಂತಂದ್ರ ನೋಡ್ರಿ, ಬೀನ್ಸ್ ತೊಗೊಂಬಂದೀನಿ.
ಬೀನ್ಸಾ?
ಸೋಯಾಬೀನ್ ತೊಗೊಂಬಂದೀನಿ.
ಟಮಾಟೆ ನೋಡಿ, ಟಮಾಟೆ. ನಮ್ಮ ಸಾವ್ಕಾರ ಯಾರಿಲ್ರಿ. ಆಹಾ, ಟಮಾಟರ್ ಓಹೋ,
बड़े मजेदार। टमाटर बड़े मजेदार।
ಟಮಾಟ ನಾ 1.5 ಕೆಜಿ ಟಮಾಟೆ ತಂದೀನ್ರಿ, 1.5 ಕೆಜಿ. 1.5 ಕೆಜಿ ಎಷ್ಟ್ರ ಬಂದಿರ್ಬೇಕು ಹೇಳಿ ನೋಡಮ್ಮ.
2000. <laughs> ಏ ಏ.
100 ರೂಪಾಯಿ ಕಿಲೋ ಅದ, 100 ರೂಪಾಯಿ ಕಿಲೋ ಟಮಾಟೆ.
ಹಾ.
ನಾ ಎಲ್ಲಿ 20 ಸಲ ಹೋಲ್ ಅಂತ ಕೇಸಿನ ಸುಮ್ ತಗೊಂಡ್ ಬಂದ್ಬಿಟ್ರಿ, ಬ್ಯಾಡೆ ಬೇಡ ಅಂತ ಕೇಸಿನ. 150 ರೂಪಾಯಿ ಕಿಲೋ ಆಗಿ ನೋಡು, ಗೊತ್ತದ?
ಹಾ?
ತಗೊಂಡ್ರಿ ಫಟಾಫಟ್. ನಾ 100 ರೂಪಾಯಿ ಕಿಲೋನ 1.5 ಕೆಜಿ ತೊಗೊಂಡಿನಿ. ಮತ್ತಂದ್ರೆ ನೋಡ್ರಿ, 1 ಕಿಲೋ ಶೌಂತಿಗೆ ತಗೊಂಡಿನ್ರಿ. ಮತ್ತಂದ್ರ ಇದು ತಗೊಂಡಿನಿ, ಬೆಳ್ಳುಳ್ಳಿ ತಗೊಂಡಿನ್ರಿ, 1 ಪಾವ್ ಬೆಳ್ಳುಳ್ಳಿ ತಗೊಂಡಿನಿ. ಮತ್ತಂದ್ರ ಇದು ತಗೊಂಡಿನ್ರಿ ಪಾಪಡ್, ನನಗೂ ಭಾಳ ಇಷ್ಟ ರೀ ಉದ್ದಿನ ಬೇಳೆ ಪಾಪಡ್ ಅಂತಂದ್ರ. ಮತ್ತದ ಅರ್ಧ ಕಿಲೋ ಮತ್ತು ಬದ್ನಿಕಾಯಿ ತಗೊಂಡಿನ್ರಿ. ಕಲ್ ನೋಡ್ರಿ ಬ್ರೆಡ್ ಹೆಂಗಾಗ್ಯಾವ. ಬ್ರೆಡ್ ತಗೊಂಡ ತಗೋ ಟೈಮ್ನಾಗ ನಿನ್ ಯವ್ವಾ ಬ್ರೆಡ್ ತಗೊಂಡ್ ನೋಡು, ಮತ್ ನಿನ್ ಪ್ಯಾಂಟಿನ ನೆನಪು ಬಂತು. ಅವ್ನ ಬರೀ ಎರಡು ಪ್ಯಾಂಟ್ ಇತ್ರಿ, ಒಂದ್ ಪ್ಯಾಂಟ್ ಈಗ ಹರ್ದದ್ರಿ. ಅವ್ನು 2 ವರ್ಷ ಹೆಚ್ಚು ಹಾಕೊಳ್ಳತ್ತಾನವ. ಒಂದ್ ಹರ್ದದ್ರಿ, ಒಂದ್ ಚಂದದ. ಹಂಗಂತ ಕೇಸ ಇನ್ನೊಂದ್ ತಗೊಂಬಂದಿನ. ಚಿಕ್ಕಿ ನಾಜೂಕ್ಲೆ ಉಟ್ಕೋತಾನ ಇವ, ನಾಜೂಕ್ ಇಲ್ರಿ ಇವ, ರಫ್ ಅಂಡ್ ಟಫ್ ಅನ ರೀ ಮಿಕ್ಕು. ಹಂಗಂತ ಕೇಸಿನ. ಮತ್ತಂದ್ರ ನೋಡಿ ಚಿಕನ್ ಹಾಲತ್ ನೋಡ್ರಿ ಅಪ್ಪೋ.
ಅಯ್ಯ ಮಮ್ಮಿ, ಲಾಸ್ಟಿಗೆ ಇಡ್ಬೇಡ, ಅವು ಖರಾಬ್ ಆತವ.
ಈ ಖರಾಬಾಗ ತಾಜಾ ಕಟ್ ಮಾಡ್ಸ್ಕೊಂಡ್ ಬಂದಿನಿ ನಮ್ಮ.
ಹಾ, ತೋಟಿ.
ತಾಜಾ ಕೋಳಿಗಳು. ಮತ್ತಂದ್ರ ನೋಡ್ರಿ 1.5 ಕೆಜಿ ಚಿಕನ್ ತಗೊಂಬಂದೀನಿ ನೋಡ್ರಿ. ನಾ ಇಷ್ಟು ತಗೊಂಡ್ ಕೇಸಿಂದ್ರ ಮನೆಗೆ ಬಂದ್ಬಿಟ್ಟಿ ನೋಡ್ರಿ.
ಇಷ್ಟ ಇದು ಪೂರ.
ಸೊ, ಇದು ಇಷ್ಟರದು ರೊಕ್ಕ ಎಷ್ಟಾಗ್ಯದ ಅಂತಂದ್ರ 500 ಎರಡು ನೋಟ್ ತಗೊಂಡ್ ಹೋಗಿದ್ರಿ, ಮತ್ತೊಂದಿಷ್ಟು ಚಿಲ್ಲರ್ ಇದ್ದು ನನ್ನ ಬಳಿ ಚೇಂಜ್ ಎಲ್ಲ ಖಲಾಸ್ ಮಾಡಿ ಬಂದೀನಿ ನೋಡ್ರಿ. ನನ್ನ ಪರ್ಸ್ ಎಲ್ಲ, ನನ್ನ ಪರ್ಸ್ ತಗೊಂಡಿದ್ರಿ. ಫೋನ್ ಪೇ ಅದು ಏನೂ ಮಾಡಿಲ್ಲ. ಏಸ್ ರೊಕ್ಕ ಹೋದಾವ ಅಂತಂದ್ರ ನೋಡ್ರಿ.
ಅದು 10 ರೂಪಾಯಿ ನಾನು.
ಎಸ್, ಖಾಲಿ.
ಇನ್ನಷ್ಟು.
ನಮ್ಮಲ್ಲಿ 1400 ರೂಪಾಯಿನೂ ಇತ್ತು ನನ್ನ ಬಳಿ.
20. 20, 30, 40, 50, 60.
1400 ರೂಪಾಯಿನೂ ಇದ್ದು ನನ್ನ ಬಳಿ. ಈಗ ಇಷ್ಟು ಉಳಿಸ್ಕೊಂಡ್ ಬಂದೀನಿ ನೋಡ್ರಿ ನಮ್ಮ ಮನೆಗೆ.
ಇದಕ್ಕೆ ಎಷ್ಟು ಈ ಎಲ್ಲಕ್ಕೆ ಪೂರ ಎಲ್ಲ.
ಇರ್ಲಿ, ನಡೀತದ. ಸಂತೋಷ್ ನಮಗೋಸ್ಕರ ಇಷ್ಟು ಖರ್ಚ ಮಾಡ್ತಾನ, ಅವನಿಗೋಸ್ಕರ ಜರ ಖರ್ಚ ಮಾಡಲ್ದ ಏನ್ ಹೋಗ್ತದ. ಮಟನ್ ಕೇಳಿದ್ರಿ, ಮಟನ್ ಇದ್ದಿದ್ದಿಲ್ಲ. ಹಂಗಂತ ಕೇಸಿಂದ ಚಿಕನೇ ತಗೊಂಡ್ ಬಂದ. ಇದಕ್ಕೆ ಒಂದ್ ಎರಡು ಟೈಪ್ ಪಲ್ಯ ಮಾಡ್ಬೇಕಂತ ಅಲ್ಲಕತ್ತೀನಿ ಚಿಕನ್ದೇ. ನೋಡಮ್ರಿ ಏನೇನ್ ಮಾಡ್ತೀನೋ ಏನೇನ್ ಬಿಡ್ತೀನೋ ಗೊತ್ತಿಲ್ಲ. ನಿಮ್ ಪ್ರೀತಿ, ನಿಮ್ ಸಪೋರ್ಟ್, ನಿಮ್ ವಿಶ್ವಾಸ ಇತ್ತಂದ್ರೆ ನೆಕ್ಸ್ಟ್ ಸಲ ಒಂದ್ ಮಸ್ತ್ ಅನ್ನೋ ಹೋಟೆಲ್ದಾಗ ಅವನಿಗೆ ಕರ್ಕೊಂಡೋಗಿ ಊಟ ಮಾಡಿಸ್ಬೇಕಂತ ನನಗೆ ಭಾಳ ಖಾಯಿಷ್ ಅದ. ಯಾಕಂದ್ರ ಅವ ನಮಗೋಸ್ಕರ ಭಾಳ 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 ಮಾಡ್ತಾನ್ರಿ. ಅದಕ್ಕೋಸ್ಕರ ಅವನ ಸಲುವಾಗಿ ನಾವು ಜರ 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 ಮಾಡಿ ಭಾಳ ಮಾಡವೇನ ಬೇಕು.
ಹ್ಮ್.
Hello guys, ತೊಗೊಂಬರ್ತೀವಂದ್ರೆ ಬ್ಯಾಡಲ್ಲಕತ್ತಾನ ಸಂತೋಷ. ಅದ್ರಾಗ ಬೇರೆ ಕೇಕಿಗೆ ಸುಮ್ಮನೆ ಮತ್ತು 500-600 ರೂಪಾಯಿ ಬಡಿಬೇಕಾಗ್ತದೆ. ಈಗ ಮೊದಲೇ ಸ್ಯಾಲ್ರಿ ಅದು ಏನೋ ಬಂದಿಲ್ಲ, ಮಂತ್ ಎಂಡ್ ಪೂರಾ ಈಗ ಬರ್ಬೇಕ್ರಿ ಸ್ಯಾಲ್ರಿ ಒಂದೀಗ. ತೋ ಅದಕ್ಕೆ ಸಂತೋಷ ಅಲ್ಲಕತ್ತಾನ, ಬ್ಯಾಡ ಅಂಬಿಕಾ, ಸುಮ್ಮನೆ ಯಾಕೆ, ಇದ್ದಿದ್ದದಾಗೆ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗಾಮಿ, ನೋಡಾಮ, ಮುಂದಿನ ಸಲ ನೆಕ್ಸ್ಟ್ ಟೈಮ್ ನೋಡಾಮಿ ಅಂತಲ್ಲಕತ್ತಾರ. ತೋ ನಂದೇ ಮನಸ್ಸು ಕೇಳಲಾಗ್ಯದ, ಏನು ಮಾಡಲಿ ಏನು ಬಿಡಲಿ, ಟೆನ್ಷನ್ ಆದಂಗೆ ಆಗ್ಲಕತ್ತದ ನನಗೆ. ಎಲ್ಲಕ್ಕಿಂತ ಫಸ್ಟ್ ಅಂತೂ ಈಗ ಚಿಕನ್ ತೊಳೆದ ಕೇಸಿಂದ ಎಲ್ಲ ಅಡುಗೆ ಅದು ಮಾಡ್ಕೋತೀನಿ ರೀ. ಬಡ ಬಡ ಎಲ್ಲ ಫಸ್ಟ್ ಕೆಲಸ ಮಾಡ್ಕೋತೀನಿ, ಆಮ್ಯಾಗ ನೋಡ್ತೀನಿ ರೀ ಏನೇನು ಮಾಡ್ಬೇಕು ಏನೇನಿಲ್ಲ ಅಂತ ಕೇಸಿನ. ನಾ ಏನು ಮಾಡಕತ್ತೀನಿ ಅಂದ್ರೆ ಕರ್ಡ್ ಚಿಕನ್ ಮಾಡಕತ್ತೀನಿ. ಅಂದ್ರೆ ಮೊಸರು ಹಾಕಿ ಚಿಕನ್ ಮಾಡತ್ತೀನಿ ನೋಡ್ರಿ. ಕರ್ಡ್ ಚಿಕನ್ ಮಾಡಕತ್ತೀನಿ. ಅದ್ರ ಸಲುವಾಗಿ ನಾ ಏನು ತೊಗೊಂಡಿನಿ ನೋಡ್ರಿ ಅಂದ್ರೆ 1.5 ಕೆಜಿ ಚಿಕನ್ ತೊಗೊಂಡಿನಿ ರೀ. ಮತ್ತಂದ್ರೆ ದೀಡ್ ಪ್ಯಾಕೆಟ್ ಮೊಸರು ತೊಗೊಂಡಿನಿ. ನಾವು 10 ರೂಪಾಯಿ ಸಣ್ಣ ಪ್ಯಾಕೆಟ್ ಬರ್ತಾವಲ್ರಿ, ಅವು ದೀಡ್ ಪ್ಯಾಕೆಟ್ ಮೊಸರು ತೊಗೊಂಡಿನಿ. ಮತ್ತಂದ್ರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿನಿ ರೀ. ಮತ್ತಂದ್ರೆ ಚಿಕನ್ ಮಸಾಲ ತೊಗೊಂಡಿನಿ ನೋಡ್ರಿ. ನಾ ಒಂದು ಪ್ಯಾಕೆಟ್ ಪೂರ ಹಾಕೊಂಡಿನಿ ಚಿಕನ್ ಮಸಾಲ, ಉಪ್ಪು, ಅರ್ಶಿಣ ಪೌಡ್ರ, ಗರಂ ಮಸಾಲ, ಅಂದ್ರೆ ಮಸಾಲೆ ಖಾರದಲ್ಲಿ ಊರ ಕೊಟ್ಟಿದ್ದು, ಮತ್ತು ಅಚ್ಕಾರದ ಪುಡಿ. ಇವಿಷ್ಟು ತೊಗೊಂಡಿನಿ ನೋಡ್ರಿ. ಇವಿಷ್ಟು ಹಾಕಿ ಚಂದನತ್ತ ಈಗ ನಾನು ಇದಕ್ಕೆ ಮಿಕ್ಸ್ ಮಾಡ್ಕೊತೀನಿ. ಆಮ್ಯಾಗ ಏನು ಮಾಡ್ತೀನಿ ಅಂದ್ರೆ ಟಮಾಟೆ ಉಳ್ಳಾಗಡ್ಡಿ ಚಂದ ಫ್ರೈ ಮಾಡ್ಕೊಂಡು ಅದ್ರೊಳಗೆ ಕೊಬ್ಬರಿ ಮತ್ತಂದ್ರೆ ಬೇರೆ ಮಸಾಲೆ ಏನೇನು ಬೇಕು ಮತ್ತು ಅವನ್ನ ನಾನು ನಿಮ್ಗೆ ಆಮ್ಯಾಗ ಹೇಳ್ತೀನಿ ನಿಂದ್ರಿ. ಈಗ ಫಸ್ಟ್ ನಾನು ಏನು ಮಾಡತ್ತೀನಿ ಅಂದ್ರೆ ಇವಿಷ್ಟಕ್ಕೂ ಹಾಕಿ ಈಗ ನಾ ಮಿಕ್ಸ್ ಮಾಡ್ಕೊಳತ್ತೀನಿ. ಇದ್ರಾಗ ನಾನು 2 ಚಮಚ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಲಕತ್ತೀನಿ ನೋಡ್ರಿ. ಫುಲ್ 2 ಚಮಚ ಹಾಕ್ಲಕತ್ತೀನಿ ನೋಡ್ರಿ. ಈಗ ನಿಮ್ಮ ಮುಂದೆ ಹಾಕ್ಲತ್ತೀನಿ 2 ಚಮಚ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್. ಬಾಯಿ ತಟ್ಟಕತ್ತದ. <laughs> ಮತ್ತಂದ್ರೆ ಇಷ್ಟು ಮಸಾಲೆ ಹಾಕ್ಲಕತ್ತೀನಿ ನೋಡ್ರಿ. ಮತ್ತಂದ್ರೆ ಇದಿಷ್ಟು ಮೊಸರು. ಇದಕ್ಕೆ ಚಂದ ಮಿಕ್ಸ್ ಮಾಡ್ಕೋತೀನಿ ರೀ. ನೋಡ್ರಿ, ನಾ ಈಗ ಎಷ್ಟು ಚಂದ ಮಿಕ್ಸ್ ಮಾಡ್ಕೊಂಡ್ಬಿಟ್ಟಿನಿ. ಚಂದನತೆ ಎಲ್ಲ ಮಸಾಲೆ ಈಗ ಚಿಕನ್ನಾಗ ಹೀರ್ಕೋಬೇಕಂತಂದ್ರೆ ನೋಡ್ರಿ, ನಿಮ್ಮಲ್ಲಿ ಎಷ್ಟು ಟೈಮ್ ಅದ ನೀವು ಅಷ್ಟೊತ್ತನ ಇಡ್ಬೋದು. ತಾಸು, 1 ತಾಸು, 2 ತಾಸು, 3 ತಾಸು, 4 ತಾಸು, ನಿಮ್ಮಲ್ಲಿ ಎಷ್ಟದ ಅಷ್ಟು ನೀವು ಟೈಮ್ ಇಡ್ಬೋದು ನೋಡ್ರಿ. ಈಗ ನಾ ಒಂದು 2 ತಾಸು ಇದಕ್ಕೆ ನೆನೆ ಇಡ್ತೀನಿ ನೋಡ್ರಿ ಇದಕ್ಕೆ ಚಂದನತ. ನೋಡ್ರಿ ಈಗ ಎಷ್ಟು ಚಂದ ಪುರಿ ಆಲಕತ್ತಾವ. ಅದು ಎಷ್ಟು ಹಿಟ್ಟಿಂದ ಅವ್ರು ಇಬ್ಬರಿಗೆ ಮಾಡಿಕೊಟ್ಟು ಬಿಡ್ತೀನಿ ರೀ. ಮತ್ತು ಏನು ಮಾಡಲಿ ರೀ, ಮಕ್ಕಳಕ್ಕಿಂತ ದೊಡ್ಡದದ ಏನು ರೀ?
ನೋಡಿ ಫ್ರೆಂಡ್ಸ್, ನಾನೇ ಹೇಳಿದ ಮಮ್ಮಿ ಪೂರಿ ಮಾಡ್ಲಕ್ಕ, ಈ ಮಮ್ಮಿ ಮಾಡ್ಲತ್ತ.
ನಿಂಗೆ ಹೆಂಗೆ ಅನ್ಸ್ಲತ್ತದ?
ಭಾಳ ಚಂದ.
ಹಾಂ?
ಭಾಳ ಚಂದ.
ಭಾಳ ಚಂದ ಆಯ್ತು. ಈಗ ಬಿಸಿ ಬಿಸಿ ಹಾಕೊಡ್ಲಕತ್ತೀನಿ. ನೀ ಇಬ್ರು ಕತ್ ಕೇಸಿನ್ರಿ. ಈಗ ಬಡ ಬಡ ತಿಂದ್ ಕೇಸಿನ್ರ ಇಬ್ರು ಹೋಮ್ವರ್ಕ್ ಮಾಡ್ರಿ. ಮಮ್ಮನ ಎಲ್ಲ ಅಡ್ಗೆ ಮಾಡತ್ತನ, ಓಕೆನಾ? ಟೈಮ್ ಪಾಸ್ ಮಾಡೋದಿಲ್ಲ ಒಟ್ಟ. ಈಗ ಬಿಸಿ ಬಿಸಿ ಪೂರಿ ಮತ್ತಂದರ ಆಲೂ ಪಲ್ಯ, ಆಲೂಗಡ್ಡೆ ಪಲ್ಯ ಮತ್ತಂದ್ರೆ ಬಿಸಿ ಬಿಸಿ ಪೂರಿ. ಈಗ ಇಬ್ರು ಅಣ್ಣದವ್ರಿಗೆ ತಿಲ್ಲತ್ತಾರ ನೋಡ್ರಿ. ಹೆಂಗಾಗ್ಯದ ಟೇಸ್ಟ್ ಹೇಳ್ರಿ ನನಗೆ ಅಲ್ಲಿ ಇಬ್ರು ಕಲ್ತ್ ಕೇಸಿನ. ಸಾವ್ಕಾಸ, ಇನ್ನ ಮಾಡ್ಕೊಂಡು ಹೊಂಟೀನಿ, ನೀವು ತಿನ್ರಿ ತಿನ್ರು, ಇನ್ನ ತೊಗೊಂಬರ್ತೀನಿ. ನೋಡ್ರಿ, ಇಬ್ರು ತಿಲ್ಲತ್ತಾರ ಅಣ್ಣದವ್ರು ಮಸ್ತ್ ಅನ್ನತ್ತ. ಪೂರಿ ಹೆಂಗಾಗ್ಯದ ಮಿಕ್ಕು ಟೇಸ್ಟ್? ಚಿಕ್ಕು, ಹೆಂಗಾಗ್ಯದ? ಸೂಪರ? ಸರಿ ಸರಿ, ತಿನ್ರಿ.
ನೋಡ್ರಿ, ಈಗ ಇಷ್ಟು ಪೂರಿ ಮಾಡೋರಿಗೆ ಕೊಟ್ಟಿನಿ, ಒಂದು ಎಂಟು ಪೂರಿ ಮಾಡಿ ಕೊಟ್ಟಿನಿ ಅವ್ರಿಗೆ. ಮತ್ತು ಇಲ್ಲಿ ಉಳ್ಳಾಗಡ್ಡಿ ಟಮಾಟೆ ಏನು ಮಾಡ್ಕೊಲತ್ತೀನಿ ಅಂದ್ರೆ ಚಂದನತಿಗೆ ಫ್ರೈ ಮಾಡ್ಕೊಲತ್ತೀನಿ. ನಾ ಇದ್ರಾಗ ಏನು ಮಾಡೀನಿ ಅಂದ್ರೆ ನೋಡ್ರಿ, ಸಣ್ಣ ಸಣ್ಣ ಒಂದು ಐದು ಉಳ್ಳಾಗಡ್ಡಿ ತೊಗೊಂಡಿನಿ, ಮತ್ತಂದ್ರೆ ಒಂದು ಸಣ್ಣ ಸಣ್ಣ ಒಂದು ಐದು ಟಮಾಟೆ ತೊಗೊಂಡು ಕೆಸಿಂದ ಇದು ಫ್ರೈ ಮಾಡ್ಕೊಲಕತ್ತೀನಿ. ಸಂಗಟ್ ನಾ ಏನು ಮಾಡ್ತೀನಿ ಅಂದ್ರೆ ಹಿಟ್ಟು ಭೀ ನಾದ್ಕೋತೀನಿ ರೀ. ಇದು ಫ್ರೈ ಆಗಲಿ ಮತ್ತು ಇದು ಹಿಟ್ಟು ನಾದ್ಕೋತೀನಿ. ಆಮ್ಯಾಗ ಏನು ಮಾಡ್ತೀನಿ ಅಂದ್ರೆ ಈಗ ಈಸ್ ಭಾಂಡೆ ಅದ ರೀ, ವಾಪಸ್ ಈಸ್ ಭಾಂಡೆ ತೊಳ್ಕೊತೀನಿ. ಟಮಾಟೆ ಮತ್ತಂದ್ರೆ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಂಡು ಚಂದನತ್ತ ಒನ್ ಟ್ರಿಪ್ ಹಿಂಗೆ ಗರ್ರ ಅಂತ ಬೀಸ್ಕೊಂಡಿನಿ. ಈಗ ನಾ ಅದ್ರಾಗ ಏನು ಹಾಕ್ಲತ್ತೀನಿ ಅಂದ್ರೆ ಪುದೀನ ಮತ್ತು ಕೊತ್ತಂಬರಿ ಹಾಕ್ಲತ್ತೀನಿ. ಮತ್ತಂದ್ರೆ ಅವು ತರ್ಬೂಜ್ ಬೀಜಗಳು ಇದು ಪೀಸ್ ಇದು ಮಾಡ್ಕೊಂಡು ಫ್ರೈ ಮಾಡಿದಲ್ರಿ, ಅದಕ್ಕೂ ನಾ ಪೀಸ್ಕೊಂಡು ಇಟ್ಕೊಂಡಿನಿ. ಮತ್ತಂದ್ರೆ ಕೊಬ್ಬರಿನೂ ಪೀಸ್ಕೊಂಡು ಇಟ್ಕೊಂಡಿನಿ. ಈಗ ಇವಿಷ್ಟು ಈಗ ನಾ ಏನು ಮಾಡ್ತೀನಿ ಅಂದ್ರೆ ಇದ್ರೊಳಗೆ ಹಾಕೇಸಿಂದ್ರಾಗ ಪೀಸ್ಕೊತೀನಿ ನೋಡ್ರಿ. ಈಗ ನಾ ಎಲ್ಲ ಹಾಕೊಂಡ್ಬಿಟ್ಟಿನಿ. ಇದಕ್ಕೆ ಚಂದನತ್ತಿಗೆ ಪೀಸ್ಕೊಂಡಿದ್ರೆ ಪೇಸ್ಟ್ ಮಾಡ್ಕೋತೀನಿ ರೀ. ಈಗ ಮಸಾಲೆ ರೆಡಿ ಮಾಡ್ಕೊಂಡಿನಿ ಮಸ್ತನತ. ಮತ್ತಂದ್ರೆ ಇಲ್ಲಿ ಚಿಕನ್ನು ಮಸ್ತನ ಅಂದದ. ಈಗ ಕುಕ್ಕರ್ದಾಗ ಎಣ್ಣೆ ಹಾಕೊಂಡಿನಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಮಸಾಲಿಗ ಎಣ್ಣೆ ಹಾಕಿ ಚಂದನತ್ತ ಇದಕ್ಕೆ ಫ್ರೈ ಮಾಡ್ಕೊಂಬ್ರಿ. ಇದಕ್ಕೆ ಇಷ್ಟು ಹಾಕಿ ಈಗ ನೋಡ್ರಿ, ನಾ ಇಷ್ಟು ಮಸಾಲೆ ಹಾಕೀನಿ. ಇದು ಚಂದನತೆಗ ಎಣ್ಣೆ ಬಿಡ್ಲಕ್ಕೆ ಸ್ಟಾರ್ಟ್ ಆಗ್ತದಲ್ರಿ, ಅವಾಗ ನಾ ಏನು ಮಾಡ್ತೀನಿ ಅಂದ್ರೆ ಇದ್ರೊಳಗೆ ಇದು ಇಷ್ಟು ಚಿಕನ್ ಏನದಲ್ರಿ, ಇದ್ರೊಳಗೆ ನಾ ಹಾಕಿಬಿಡ್ತೀನಿ ನೋಡ್ರಿ. ಇದು ಇನ್ನೊಂದು ಚಂದ ಫ್ರೈ ಅಲ್ರಿ, ಇದು ಇನ್ನೊಂದು ಸ್ವಲ್ಪ ಫ್ರೈ ಆಗಲಿ. ನೋಡ್ರಿ, ಮಸಾಲೆ ಮಸ್ತ್ ಫ್ರೈ ಆಗ್ಯದ. ಈಗ ಎಲ್ಲ ಕಡೆ ನಿಂತು ಎಣ್ಣೆ ಬಿಡ್ಲಕ್ಕೆ ಸ್ಟಾರ್ಟ್ ಮಾಡ್ಯದ. ಇದ್ರಾಗ ಈಗ ನಾ ಏನು ಮಾಡತ್ತೀನಿ ಅಂದ್ರೆ ನೋಡ್ರಿ, ಇವೇನು ಚಿಕನ್ ಅದಲ್ರಿ, ಈಗ ಇವಿಷ್ಟು ಚಿಕನ್ ಅದರೊಳಗೆ ಈಗ ನಾ ಹಾಕೊಂಡ್ಬಿಡ್ತೀನಿ. ಟೇಸ್ಟ್ ಅಂತೂ ನೋಡ್ರಿ ಭಾರಿ ಅಂದ್ರೆ ಭಾರಿ ಆಗ್ಯದ. ಗ್ರೇವಿರೇ ನೋಡ್ರಿ ಈಗ ಫುಲ್ ಎಕ್ದಮ್ ರಿಚ್ ಗ್ರೇವಿ ಆಗ್ಯದ ರೀ. ಟೇಸ್ಟ್ ಅಂತೂ ಮಸ್ತ್ ಸಖತ್ತಾಗಿ ಆಗ್ಯದ. ಇನ್ನ ಒಂದು ಸ್ವಲ್ಪ ನಿಮಗೆ ಏನಾರ ಉಪ್ಪು ಖಾರ ಬೇಕಾಗಿತ್ತು ಅಂದ್ರೆ ಈ ಟೈಮ್ನಾಗೆ ಹಾಕಿಸಿನ ಚಂದ ಫ್ರೈ ಮಾಡ್ಕೊಂಡು ನಿಮಗೆ ಎಷ್ಟು ಬೇಕು ನೀವು ಅಷ್ಟು ನೀರು ಹಾಕೋಬೋದು ನೋಡ್ರಿ ಇದ್ರಾಗ. ಈಗ ನೋಡ್ರಿ, ಸ್ವಲ್ಪ ಇದ್ರಾಗ ನೀರು ಹಾಕಿನಿ, ಜಾಸ್ತಿ ಏನು ಹಾಕಿಲ್ಲ ನಾನು. ನಾರ್ಮಲ್ ಆಗಿ ಜಾಸ್ತಿ ಏನು ಹಾಕಿಲ್ಲ, ಜರ ನೀರು ಹಾಕಿನಿ. ಇದಕ್ಕೊಂದು ಮೂರು ಸೀಟಿ ಮಾಡ್ಕೊಂಬ್ರಿ. ಈಗ ಸಖತ್ತಾಗಿ ಚಿಕನ್ ರೆಡಿ ಆಗ್ಬಿಡ್ತು ನೋಡಿ. ಕರ್ಡ್ ಚಿಕನ್ ಮಾಡಕತ್ತೀನಿ ರೀ ನಾ, ಎಕ್ದಮ್ ಟೇಸ್ಟಿ ಆದಂಥ ಕರ್ಡ್ ಚಿಕನ್ ರೆಡಿ. ಇದಕ್ಕೊಂದು ಮೂರು ಸೀಟಿ ಅಲ್ರಿ. ಗ್ಯಾಸ್ ಫುಲ್ ಸ್ಪೀಡ್ ಇಟ್ಟೀನಿ. ಇದು ಕಟ್ಟಿ ಅದು ಎಲ್ಲ ಒರೆಸ್ಕೊಂಡ್ಬಿಟ್ಟಿನಿ. ಭಾಂಡೆ ತಿಕ್ಕಿದ ಮತ್ತೆ ವಾಪಸ್ಸೇ ಮತ್ತೈತಿ ಇಷ್ಟು ತೊಳ್ಕೊಬೇಕು. ಇಲ್ಲಿ ನೋಡ್ರಿ, ಈಗ ಚಿಕ್ಕು ಮಿಕ್ಕು ಇಬ್ರು ಓದಕತ್ತಾರ. ಅವ್ರಿಬ್ರದ್ದು ಓದೋದು ನಡ್ದದ ನೋಡ್ರಿ. ಅವ್ರಿಬ್ರು ಓದತ್ತನ ನಾ ಏನು ಮಾಡ್ತೀನಿ ಅಂದ್ರೆ ಒಂದಿಷ್ಟದು ಪಲ್ಯ ಮತ್ತಂದ್ರೆ ರೈಸ್ ಚಪಾತಿ ಎಲ್ಲ ಮಾಡ್ಕೋಬೇಕು ನೋಡ್ರಿ. ಅವ್ರಿಬ್ರದ್ದು ಈಗ ಓದೋದು ನಡ್ದದ. ಚಿಕ್ಕು, ನೀ ಏನು ಮಾಡತ್ತಿದ್ ಮಮ್ಮ? ಹಾಂ?
Notice, notice.
ಮಿಕ್ಕು, ನೀನು ನೀ ಏನು ಮಾಡತ್ತಿ? ಹಾಂ.
Science fill in the fill-ups.
ಸರಿ ಸರಿ, ಮಾಡಿ ಮಾಡ್ರಿ. ನೋಡ್ರಿ, ಇದು ಅವು ಹಣ್ಣನ್ನು ತೊಳ್ಕೊಂಡ್ಬಿಟ್ಟಿನಿ ಚಂದನತ್ತ. ಮತ್ತು ಇವೆಲ್ಲ ಕಟ್ಟಿರಿ ಅವಾಗೆ ಸಾಫ್ ಮಾಡೀನಿ. ಇದು ನಾಲ್ಕನೇ ಸೀಟಿ ನಡೆದದ. ಮತ್ತು ಇಲ್ಲಿ ಕಸ ಗುಡ್ಸಿ ವಾಪಸ್ಸೇ ಮತ್ತೆ ಮನಿ ಒರೆಸ್ಕೊಂಡಿನಿ ನೋಡ್ರಿ. ಈಗ ಕಸ ಗುಡ್ಸಿ ಮತ್ತೆ ಮನಿ ಒರೆಸ್ಕೊಂಡು ನೀಟ್ ಆ್ಯಂಡ್ ಕ್ಲೀನ್ ಮಾಡ್ಕೊಂಡಿನಿ. ಹೋಗೋ ಟೈಮ್ನಾಗೆ ಮೈ ತೊಗೊಂಡಿನಿ ಮಾರ್ಕೆಟಿಗೆ ಹೋಗೋ ಟೈಮ್ನಾಗ. ಮತ್ತು ಪೂರಾ ಹಾಲತ್ ಖರಾಬ್ ಆಗ್ಯದ ನಂದು. ಚಿಕನ್ ರೀ ಇಷ್ಟು ಟೇಸ್ಟಿ ಕಾಣಿಸ್ಲತ್ತದ್ರಿ, ಎಕ್ದಮ್ ಸಖತ್ ಎಕ್ದಮ್ ಸೂಪರ್ ಅನ್ಸ್ಲತ್ತದ ನೋಡ್ರಿ. ಈಗ ಅದ್ರ ಫ್ಲೇವರ್ ನೋಡ್ರಿ ಈಗ ಎಷ್ಟು ಚಂದ, ಎಷ್ಟು ಮಸ್ತ್, ಎಷ್ಟು ರಿಚ್, ಈಗ ಸೂಪರ್ ಟೇಸ್ಟಿ. ಏನು ಮಾಡ್ತೀನಿ ಅಂದ್ರೆ ಈಗ ಕಡಾಯ್ದಾಗ ಹಾಕೊಂಡ್ಬಿಡ್ತೀನಿ. ಇದ್ರಾಗ ಮತ್ತೆ ನಾನು ಅನ್ನಕ್ಕೆ ಇಡ್ತೀನಿ ಈಗ.
ಈಗ ನೋಡ್ರಿ ಗೈಸ್, ಇಲ್ಲಿ ಮಮ್ಮಿ ರೊಟ್ಟಿ ಮಾಡ್ಲತ್ತಾರ ನೋಡ್ರಿ ಗೈಸ್.
ಇಲ್ಲಿ ನೋಡ್ರಿ, ಈಗ ಬಿಸಿ ಬಿಸಿ ಚಪಾತಿ ರೆಡಿ ಆಗಕತ್ತದ.
ಬರ್ರಿ ಎಲ್ಲರೂ ಊಟಕ್ಕ.
ಚಿಕನ್ ಸಾರು, ಅನ್ನ, ರೊಟ್ಟಿ.
ಎಲ್ಲ ರೆಡಿ ಆಲತ್ತದ ನೋಡಿ ಬರ್ರಿ ಈಗ. ಮಸ್ತ್ ಮತ್ತೆ ಚಪಾತಿ ಆಗ್ಲಕತ್ತಾವ, ಮತ್ತೆ ಇಲ್ಲಿ ಲಟಾಸ್ಲತ್ತಿ ನೋಡ್ರಿ ನಾ ಈಗ. ಈಗ ಚಿಕನ್ ರೆಡಿ ಆಗ್ಯದ, ಮತ್ತು ರೈಸ್ ರೆಡಿ ಆಗ್ಯದ, ಚಪಾತಿ ರೆಡಿ ಆಗ್ಯದ. ಇವು ನಾಲ್ಕು ಚಪಾತಿ ಯಾಕೆ ಇಟ್ಟಿನ ಅಂದ್ರೆ ಶಿವನ್ಯವ್ರು ಜಲ್ದಿ ಊಟ ಮಾಡ್ತಾರೆ ಅಂದ್ರೆ ರೀ, ಅವ್ರಿಗೆ ಕೊಟ್ಬೇಕಂತ ಕೇಸಿಂದ್ರ ನಾನು ಇದಕ್ಕೆ ಹಾಕಿಟ್ಟಿನಿ. ಈಗ ಬಡ ಬಡ ಅವ್ರಿಗೆ ನಾ ಹಾಕ್ಕೊಡ್ತೀನಿ ನೋಡ್ರಿ. ಶಿವನ್ಯಾಗೋಸ್ಕರ ಪ್ಲೇಟ್ ಹಚ್ಚೀನಿ, ಇದ್ರಾಗ ಚಿಕನ್ ಪಲ್ಯ ಹಾಕೀನಿ, ಚಪಾತಿ ಮತ್ತಂದ್ರೆ ರೈಸ್ ಹಾಕೀನಿ ನೋಡ್ರಿ. ನೋಡ್ರಿ ಈಗ ಸಂತೋಷನ್ ಬರ್ಡೇ ಮುಗ್ಲಿಗೆ ಬಂತು ಫೈನಲಿ. ಹಾಂ, ಹೆಂಗೆ ಅನ್ಸ್ಲತ್ತದ ನಿನಗ? 34 ವರ್ಷ ನಾವು ಆಗಿದೀಗ ಮುದುಕ.
33.
ಏನಂದಿ? ಇವ್ನ ಡೇಟ್ ಆಫ್ ಬರ್ತ್ ಏನದ ಗೊತ್ತದ ರೀ? 91 ಅದ ರೀ. ಹಿಸಾಬ್ ಹಾಕೋರಿ ಎಷ್ಟು. ಇವ್ನಿಗಿಂತ ಸಣ್ಣಕ್ಕಿದ್ದೀನಿ ರೀ ನಾನು 4 ವರ್ಷ. ಖರೆ ಅದ ಹೇಳಿ ಹೇಳು.
ಬರೋಬರ್.
ಮತ್ತು ನಾವೇನು ಏಜ್ ಏನು ಮುಚ್ಚಿಡ್ಲತ್ತಿಲ್ಲ. ಇವ ನೋಡ್ರಿ ಈಗ ಬಿಳಿ ಕೂದಲು ನೋಡ, <laughs> ಮಿಕ್ಕು ಬರೀ ಬಿಳಿ ಕೂದಲೇ ನೋಡ್ಕೊತಿರ್ತಾನ ನೋಡ್ರಿ ಈಗ. ತೋ ಮತ್ತೊಮ್ಮೆ ಮಗದೊಮ್ಮೆ once again
Happy birthday to you, happy birthday to you, happy
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನಿನ್ನ ಬಾಳು ಎಂದು ಬೆಳಕಾಗಬೇಕು, happy happy birthday.
Thank you, thank you, thank you.
ನಿನ್ಗೋಸ್ಕರ ಒಂದು ಗಿಫ್ಟ್ ಬಿ ಅದ.
हाँ.
ಅಂದ್ರು.
हेलो.
ಹಾ ಹಾ, ನಿಂದ್ರ ನಿಂದ್ರ ನಿಂದ್ರ, ನಾ ಕಣ್ಣು ಮುಚ್ತೀನಿ, ನೀ ತಗೊಂಬ. ಹಾ.
नहीं, नहीं, नहीं.
ಒನ್ ಟೂ, ಇತ್ತ ಸರಿ, ಇತ್ತ ಸರಿ, ಮುಂದೆ ಸರಿ. One, two, three and go. Ten
ओ
वैसे ही वॉच आया है, पर वो ये अलग ब्रांड है, अलग ब्रांड है, वो अलग ब्रांड है, अलग ब्रांड।
ಮಸ್ತ್ ಮಸ್ತ್.
ನೋಡು, ಭಲೆ ಸಸ್ತಾ ಅದ, ಆದ್ರ ಅದರೊಳಗ ನಮ್ಮ ಊರು ಮಂದಿ ಪ್ರೀತಿ ಅದ, ವಿಶ್ವಾಸ ಅದ.
पापा का ऐसे वाला वॉच बहुत
ನೀ ಏನ್ ನಮಗ್ ಕೊಡಲಾಗಿದ್ ನೋಡು, ಅದೇ ನಾವು ನಿನಗ್ ಕೊಟ್ಟಿವಿ.
ಭಾರಿ ಭಾರಿ ಭಾರಿ.
ಸಂತೋಷ ನಮಗ ಟೈಮ್ ಕೊಡಲ್ರಿ, ಭಾಳ ರೇರ್ ಟೈಮ್ ಕೊಡ್ತಾನ ನಮಗ. ಬರೀ ಆಫೀಸ್ ಕೆಲಸ ಕೆಲಸ ಆಫೀಸ್ ಮಾಡ್ಕೋತ ಇರ್ತಾನ. ತೋ ನಿನಗೆ ನೆನಪು ಬರಬೇಕು ನಮ್ದು. ಆ ನೆನಪಿನ ಕಾಣಿಕೆ ಇದು. ಹೆಂಗದ?
ಭಾರಿ ಅದ.
ಚಂದ ಅನಸ್ತಿಲ್ಲ?
ಮಸ್ತ್ ಅದ.
ಹಾ, ಇವ್ನಿಗೆ ಇಷ್ಟು ಘಡಿ ತಂದು ಕೊಡ್ತೀನಿ ರೀ, ಇಷ್ಟು ತಂದು ಕೊಡ್ತೀನಿ ರೀ, ಅನ್ಲಿಮಿಟೆಡ್ ಘಡಿಗಳು ತಂದು ತಂದು ಕೊಡ್ತೀನಿ. ಅವ ಏನ್ ಮಾಡ್ತಾನೆ ಅನ್ನೋದು, ಎಲ್ಲಿ ಇಟ್ಬಿಡ್ತಾನೇನೋ ಅವನಿಗೆ ಗೊತ್ತಾಗಲ್ಲ ಅಂತ ಅನ್ಕೋತಿರ್ತಾನ ನೋಡಿ.
इसमें डायमंड भी है.
ಹೇಳಿ, ಹೆಂಗದ ಹೇಳು?
ಭಾರಿ ಅದ.
ಚಂದದ? ಹ್ಯಾಪಿ. ನಾ ಸಂತೋಷ್ಗೋಸ್ಕರ ವಾಚ್ ಗಿಫ್ಟ್ ತೊಗೊಂಡು ಬಂದಿದ್ದೆ, ಮತ್ತೇನು ತರೋದಾಗಲಿಲ್ಲ, ದೊಡ್ಡದಾಗಿ ಏನು ತರೋದಾಗಲಿಲ್ಲ. ಸೊ ನನ್ನ ಕಡೆಯಿಂದ ಒಂದು ಚಿಕ್ಕದಾದ ಉಡುಗೊರೆ ನಿನಗೋಸ್ಕರ. ಹೆಂಗದ ಏನು ಅಂತ ಕೇಸಿ ನನಗೆ ಹೇಳಿ.
ಭಾರಿ ಅದ, ಮಸ್ತ್ ಅದ.
ಚಂದದ? ಹಿಂಗಿಡಿ ಚಂದ. ಇದು ಯಾವಾಗ ಭೀ ನಿನಗೆ ಟೈಮ್ ನೆನಪು ಮಾಡ್ತದೆ, ಯಾಕಂದ್ರೆ ನಾವು ನಿನ್ನ ಟೈಮ್ಗೋಸ್ಕರ ಭಾಳ ವೇಟ್ ಮಾಡ್ಕೊತಿರ್ತೀವಿ, ನಿಮ್ಗೆ ಗೊತ್ತದ, ಹೌದು? ಸೊ ನನ್ನ ಕಡೆನಿಂದ, ಚಿಕ್ಕು ಮಿಕ್ಕು ಕಡೆನಿಂದ ಒಂದು ಚಿಕ್ಕದಾದ ಪುಟ್ಟದಾದ ಗಿಫ್ಟ್.
ಈಗ ಮಸ್ತನತ್ತ ಚಿಕನ ಮತ್ತಂದ್ರೆ ಬಗಾರ ರೈಸ್, ಸ್ಯಾಲೆಡ್ ಕಟ್ ಮಾಡ್ಕೊಂಡು, ಉಳ್ಳಾಗಡ್ಡಿ, ಶೌಂತಿಕಾಯಿ, ನಿಂಬಿಕಾಯಿ, ಮತ್ತಂದ್ರೆ ಬಿಸಿ ಬಿಸಿ ಚಪಾತಿ ಅದ ನೋಡ್ರಿ, ಪದರ್ ಚಪಾತಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಕತ್ತೀರಿ. ಇಲ್ಲಿ ನೋಡ್ರಿ, ಇಬ್ರು ಸಾಬಾರ್ ಅಂದ್ರ ಲ್ಯಾಪ್ಟಾಪ್ ತೊಗೊಂಡು ಕೇಸಿಂದ್ರ ಪಿಕ್ಚರ್ ಹುಡ್ಕಾಡ್ಲತ್ತಾರ. ಅವ್ರ ಪಪ್ಪ ಅಂದ್ರೆ ಸಾಮಾನ್ ತಂತಂದು ಇಡ್ಲಕತ್ತಾರ ನೋಡ್ರಿ. ಈಗ ಹಿಂಗದ ನೋಡ್ರಿ ಪ್ರೊಸೀಜರ್. ಬರ್ರಿ ಎಲ್ಲರೂ ಊಟ ಮಾಡಮ್.
ಪಲ್ಯ ಬಂದ್ರೆ ಮಸ್ತ್ ಆಗ್ಯದ. ಇವನ್.
ಪೂರಾ ಹೋಟೆಲ್ನಾಗ ಮಟನ್ ಚಿಕನ್ ಹಂಗದ. ಭಾಳ ಭಾಳ ಚಂದ.
ಬರೀ ರುಮಾಲಿ ರೊಟ್ಟಿ ಇರ್ಬೇಕಿತ್ತು.
ಪೂರಾ ಹೋಟೆಲ್.
ಇಷ್ಟು ಮಸ್ತ ಹೊಡಿತಾರ್ರಿ. ಫ್ರೆಶ್ ಹೆಂಗ?
ಭಾರಿ.
ಚಿಕನ್ ನೋಡಿ, ಅವು ಕುದ್ದಾವಿಲ್ಲ ಚಂದ.
ಕುದ್ದಾವ, ಕುದ್ದಾವ.
ಬರ್ರಿ ಎಲ್ಲರೂ ಊಟ ಮಾಡಾಮ. ಆಮೇಲೆ ಶ್ರಾವಣ ಸ್ಟಾರ್ಟ್ ಆಯ್ತು ಅಂದ್ರೆ ಉಣಪ್ಲೆ ತಿನ್ನಪ್ಲೆ ಒಂದು ತಿಂಗಳ. ವಿಡಿಯೋ ಯಾರ್ಯಾರು ನೋಡಿರಿ ಎಲ್ಲರೂ ನಿಮ್ಮ ಮನೆಗೆ ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಭಾರಿ ಟೇಸ್ಟಿ ಆಗ್ಯದ ಪಲ್ಯ. ರಿಯಲಿ ಇವತ್ತಿನ ಪಲ್ಯ ಜರ ಡಿಫ್ರೆಂಟ್ ಅದ ಟೇಸ್ಟ್, ಹೌದು. ಬರ್ರಿ ಎಲ್ಲರೂ ಊಟ ಮಾಡೋಣ.
ನಿಮ್ಮಲ್ಲಿ ಒಂದೇ ಚಾನ್ಸ್ ತಿನ್ಲಕ್ಕ, ಮತ್ತೆ ಶ್ರಾವಣ ಬರ್ತದೆ. ಒಂದೇ ಚಾನ್ಸ್ ಅದ.